ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ನಿಮ್ಮೂರು ಹೇಗಿದ್ದೀರಾ ಅಂತ ಕೇಳ್ತಾ, ಸೊ ಇವತ್ತೊಂದು ಸಣ್ಣ ವಿಷಯದ ಬಗ್ಗೆ ಮಾತಾಡೋಣ ಅಂತ ಅನಿಸ್ತು. ಸೊ ನಾನು ಟಾಪಿಕ್ ಮಾತಾಡಿದ ಮೇಲೆ ಕೇಳಬೇಡಿ ಯಾಕೆ ನಾನು ಈ ವಿಷಯ ಸಣ್ಣ ವಿಷಯ ಅಂತ ಹೇಳಿದೆ ಅಂತ. ಯಾಕಂದರೆ ನಮ್ಮ ದೇಶದ ಜನರು ಮನಸ್ಸು ಮಾಡಿದರೆ ಉಂಟಲ್ಲ, ಈ ವಿಷಯ ಅಷ್ಟು ದೊಡ್ಡ ವಿಷಯ ಅಲ್ಲವೇ ಅಲ್ಲ. ಸೊ ನನಗೆ ಅಷ್ಟು ಬೇಜಾರಾಗೋದು ಯಾವಾಗಲೂ ನಾವು ಸ್ವಚ್ಛ ಭಾರತ್, ನಮ್ಮ ದೇಶವನ್ನು ಹಾಳು ಮಾಡಬೇಡಿ, ಅಂದರೆ ಪ್ರಕೃತಿ ವಿಷಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ನದಿಯನ್ನು ನಾವು ಪೂಜೆ ಮಾಡ್ತೇವೆ, ಬಟ್ ಕಸ ಕಡ್ಡಿಗಳನ್ನು ನದಿಗೆ ಹಾಕ್ತೇವೆ. ಪ್ರಕೃತಿಯನ್ನು ನಾವು ಪೂಜೆ ಮಾಡ್ತೇವೆ, ಬಟ್ ಕಸ ಕಡ್ಡಿಗಳನ್ನು ಪ್ರಕೃತಿಗೆ ಹಾಕ್ತೇವೆ. ಸೊ ಇದು ಒಂದು ನನಗೆ, ನಾನೊಂದು 2-3 ವಿಡಿಯೋ ಇದರ ಬಗ್ಗೆ ಮಾಡಿದ್ದೆ. ಬಟ್ ನಾನು ಇವಾಗ ಯಾಕೆ ಈ ಕಾನ್ಸೆಪ್ಟ್ ಮೇಲೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂದರೆ, ನನ್ನ ಭಾವನ ಮದುವೆಗೆ ನಾನು ಬಂಟ್ವಾಳಕ್ಕೆ ಬಂದಿದ್ದೆ. ಸೊ ಬಂಟ್ವಾಳ ಅಂದರೆ ನಾನು ಈ ವಿಡಿಯೋನ ಕೇವಲ ಬಂಟ್ವಾಳಕ್ಕಾಗಿ ಮಾಡ್ತಾ ಇಲ್ಲ, ಅಥವಾ ಬಂಟ್ವಾಳದ ಜನರಿಗಾಗಿ ಮಾಡ್ತಾ ಇಲ್ಲ. ಒಂದು ಸಣ್ಣ ಒಂದು ಮನಸ್ಥಿತಿ ಈ ಕೆಲ ಸತ್ ಪ್ರಜೆಗಳು ಇದ್ದಾರಲ್ಲ, ಅವರಿಗೋಸ್ಕರ ಮಾಡ್ತಾ ಇದ್ದಾನೆ. ಅಂದರೆ ಈ ವಿಷಯ ಯಾಕೆ ನಾನು ಒಂದು ತುಂಬ ಗಾಢವಾಗಿ ನಾವು ಯೋಚನೆ ಮಾಡಬೇಕಿದೆ ಈ ವಿಷಯದ ಬಗ್ಗೆ ಅಂದರೆ, ಇವರು ಇಂಥ ಒಂದು ಈ ಕಸಕಡ್ಡಿಗಳನ್ನೆಲ್ಲ ಬಿಸಾಡ್ತಾರಲ್ಲ, ಆ ಮನಸ್ಸಿನ ಮನುಷ್ಯರು ಅಥವಾ ಪ್ರಾಣಿಗಳು ಅಂತ ಅರ್ಥ ಆಗ್ತಾ ಇಲ್ಲ. ಸೊ ತುಂಬ ಬೇಜಾರಾಗುತ್ತೆ. ಕೆಲವೊಂದು ಕಡೆ ಕಸಗಳು, ಕೆಲವೊಂದು ಕಡೆ ಏನೋ ಏನೋ ಸತ್ತಿರೋದು ಅಥವಾ ಏನದನ್ನು ತಂದು ಈ ಪ್ಲಾಸ್ಟಿಕ್ಕಲ್ಲಿ ಕಟ್ಟಿ ಎಲ್ಲ ರೋಡ್ ಸೈಡಲ್ಲಿ ಬಿಸಾಡ್ತಾರಲ್ವ, ಅವರಿಗೆ ನಾನು ಒಂದೇ ಒಂದು ಕ್ವಶನ್ ಕೇಳ್ತೇನೆ, ನಿಮ್ಮ ಮನೆಯಲ್ಲಿ ನಿಮಗೆ ಹೇಳಿಕೊಟ್ಟ ಪಾಠ ಇದೇನಾ ಅಂತ. ಯಾಕೆ ಇವಾಗ ನೋಡಿ, ನಾನು ಈ ಒಂದು ವಿಡಿಯೋ ಕೇವಲ ಕಸ ಅಂದರೆ ಬಿಸಾಕ್ತಾರಲ್ವ ಅವರಿಗೋಸ್ಕರ ಅಲ್ಲ, ಕಸ ಬಿಸಾಕ್ತಾರೆ ಅದನ್ನು ನಾವು ನೋಡಿ ಸುಮ್ಮನೆ ಇದ್ದೀವಲ್ವ ಅವರಿಗೋಸ್ಕರ ಮಾಡ್ತಾ ಇದ್ದೇನೆ. ಕೆಲವೊಂದು ಕಡೆ ತುಂಬ ಬೋರ್ಡ್ಗಳನ್ನೆಲ್ಲ ಹಾಕ್ತಾರೆ, ಏನೇನೋ ರೀತಿಯಲ್ಲಿ ಬೋರ್ಡ್ಗಳನ್ನು ಹಾಕ್ತಾರೆ, ಅದು ನೋಡಿಬಿಟ್ಟು ಕೂಡ ಕಸ ನಾವು ಅಲ್ಲಲ್ಲಿ ಬಿಸಾಡ್ತೀವಿ ಇದೆಯಲ್ಲ. ಸೊ ನಾವುಗಳು ನಿಜವಾಗಿಯೂ ಮನುಷ್ಯರೇ, ಅಂದರೆ ಮನುಷ್ಯ ಜಾತಿಗೆ ಒಂದು ಅವಮಾನ ಅಂತ ನನಗನ್ನಿಸ್ತಾ ಇದೆ. ಸೊ ನೋಡಿ, ಇವಾಗ ನಾನು ವಿಡಿಯೋ ಪ್ಲೇ ಮಾಡ್ತೇನೆ. ಸಣ್ಣ ಏರಿಯಾ ಅಂದರೆ ಒಂದು ಹಳ್ಳಿಯ, ಅಂದರೆ ಬಂಟ್ವಾಳದಲ್ಲಿರುವ ಹಳ್ಳಿಯ ಒಂದು ರೋಡ್ ಅದು. ಇಡೀ ನೋಡಿ ನೋಡ್ಬೋದು ನೀವು, ಇಡೀ ಒಂದು ದೇಶದ ಕಸ ಇಲ್ಲಿದೆ ಅಂತ ಅನಿಸ್ತಾ ಇದೆ. ಇಂಥ ಮನುಷ್ಯರಿಗೆ ಈ ದೇಶದಲ್ಲಿ ಬದುಕಲೇ ಅಂದರೆ ಅನರ್ಹರು ಇವರು. ಯಾಕಂದರೆ ಈ ರೀತಿ ಕಸ ಎಲ್ಲ ಬಿಸಾಡ್ತಾ ಇದ್ದೀರಲ್ಲ, ಹೊಟ್ಟೆಗೆ ಅನ್ನ ತಿಂತೀರಾ ನೀವು, ಏನು ತಿಂತೀರಾ? ಒಂದು ನಾವು ಯಾವಾಗಲೂ ಹೇಳ್ತೇವೆ ಸ್ವಚ್ಛ ಭಾರತ್ ಅಭಿಯಾನ ಅಥವಾ ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತ. ದಯವಿಟ್ಟು ದಯವಿಟ್ಟು ಇವಾಗ ಎಲ್ಲ ಒಂದು ಗ್ರಾಮ ಪಂಚಾಯತ್ಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಕಸವನ್ನು ತೆಗೆದುಕೊಂಡು ಹೋಗಲು ಬರ್ತಾರೆ.
ಹಾಗೂ ಇಲ್ವೋ ಇಲ್ವೋ ಏನಾದರೂ ಒಂದು ಇದು ಮಾಡಿ, ಡಿಸ್ಪೋಸ್ ಮಾಡಿ. ಅದನ್ನು ಬಿಟ್ಟು ದಯವಿಟ್ಟು ಈ ರೀತಿ ರೋಡ್ಗಳಲ್ಲಿ ಬಿಸಾಡಬೇಡಿ. ಸೊ ಆದರೆ ನಿಮ್ಮ ಕಡೆಯಿಂದ ಒಂದು ಏನಾದರೂ ಒಂದು ಅಲ್ಲಿ ಇದೇ ಮಾಡಿ, ಅದು ಅಂದರೆ ಮನೆಯಲ್ಲೇ ವ್ಯವಸ್ಥೆ ಮಾಡಿ ಬಿಟ್ಟು ಈ ರೀತಿ ಒಂದು ಥರ್ಡ್ ಕ್ಲಾಸ್ ಮೆಂಟ್ಯಾಲಿಟಿಯನ್ನು, ಬುದ್ಧಿಯನ್ನು ದಯವಿಟ್ಟು ತೋರಿಸಬೇಡಿ. ಇದು ಅಂದರೆ ಚೆನ್ನಾಗಿರಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ. ಸೊ ಇದು ಇಲ್ಲಿಂದ ಆದರೂ ಒಂದು ಅಭಿಯಾನ ಪ್ರಾರಂಭವಾಗಬೇಕು. ಯಾರಾದರೂ ಕಸ ಬಿಸಾಡಿದರೆ, ಯಾರಾದರೂ ಅದನ್ನು ನೋಡಿದರೆ ಅವರ ಮನೆಗೆ ಇದೆಯಲ್ಲ ಎಲ್ಲ ಕಸವನ್ನು ಕೊಂಡೋಗಿ ಅವರ ಮನೆ ಅಂಗಳಕ್ಕೆ ಬಿಸಾಡಬೇಕು. ಆ ರೀತಿ ಒಂದು ಅಭಿಯಾನ ಆಗಲೇಬೇಕು. ಇದೊಂದು ನಿಜವಾಗ್ಲೂ ಒಂದು ಮಹತ್ವದ ಹೆಜ್ಜೆಯನ್ನು ನಾವು ಇಡಬೇಕು ಭಾರತದ ದೇಶದ ಜನರು. ನಮ್ಮಂಥವರು ಒಂದು ಕಡೆಯಿಂದ ಸ್ಟಾರ್ಟ್ ಆದರೆ, ಈ ಒಂದು ಅಭಿಯಾನ ಒಂದು ಕಡೆಯಿಂದ ಸ್ಟಾರ್ಟ್ ಆದರೆ ಎಲ್ಲ ಕಡೆಯೂ ಅಂದರೆ ತುಂಬ ಸ್ವಚ್ಛ ಭಾರತ್ ಅಭಿಯಾನ ಅನ್ನೋ ಆ ಪದಕ್ಕೆ ಅರ್ಥ ಸಿಗುತ್ತೆ ಅಂತ ಹೇಳಿ ನನ್ನ ಒಂದು ಭಾವನೆ. ಸೊ ಈ ವಿಡಿಯೋ ನೋಡಿದ್ರಲ್ಲ, ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ take care, bye bye. So ನೋಡ್ಬೋದು ನೀವು ಈ ಕಸಗಳನ್ನು ಬಿಸಾಡಿದವರು ಅಂದರೆ ಮನುಷ್ಯ ಜಾತಿ ಅಂತ ಹೇಳ್ಬೋದು ಇವ್ರು. ನೋಡಿ ಈ ರೀತಿ ಕಸ ಕಡ್ಡಿಗಳನ್ನೆಲ್ಲ, ಏನು ಕಸ ರೀ, ಮನೆದ್ದೆಲ್ಲ ಕಸ, ಮಕ್ಕಳ ಸಣ್ಣ ಸಣ್ಣ ಮಕ್ಕಳ ಪ್ಯಾಂಪರ್ಸು ಅದು ಎಲ್ಲ ಎಲ್ಲ ಬಿಸಾಡಿದ್ದಾರೆ ನೋಡ್ಬೋದು. ಸೊ ಇದು ಕೇವಲ ಒಂದು ಜಾಗದ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಇಡೀ ನಮ್ಮ ಒಂದು ವ್ಯವಸ್ಥೆನೇ ಇದರ ವಿಷಯದಲ್ಲಿ ಹಾಳಾಗಿದೆ. ಇದಕ್ಕೊಂದು ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕು ನಮ್ಮ government. ನೋಡಿ ಇಲ್ಲಿ ನಿಜವಾಗ್ಲೂ ಇಲ್ಲಿ ಹೋಗುವಾಗ ಇದೆಯಲ್ಲ, ಮೂಗಿಗೆ ಏನಾದರೂ ಬಟ್ಟೆ ಕಟ್ಕೊಳ್ಬೇಕು, ಆ ರೀತಿ ವಾಸನೆ ಬರುತ್ತೆ, ಅಷ್ಟು ಅಷ್ಟು ಕೆಟ್ಟದಾಗಿದೆ. ಇದನ್ನು ಬಿಸಾಡಿದವರು ನಿಜವಾಗ್ಲೂ ಮನುಷ್ಯರೇ ಅಲ್ಲ, ಅಷ್ಟು ಕೆಟ್ಟ ಕ್ರಿಮಿಗಳು ಅಂತ ಹೇಳ್ಬೋದು, ನಮ್ಮ ದೇಶದ ಕೆಟ್ಟ ಕ್ರಿಮಿಗಳು ಇವರು. ಸೊ ಇವುಗಳನ್ನು ಏನು ಗೊತ್ತಾ, ಇವುಗಳನ್ನು ಕಮ್ಮಿ ಮಾಡಿದ್ರೇ ನಾವು ಬದುಕಬಹುದು ಅನ್ನೋ ಒಂದು ನನ್ನ ಒಂದು ಅನಿಸಿಕೆ. ಸೊ ಇದಕ್ಕೆ ಒಂದು ಕೈ ಜೋಡಿಸಲೇಬೇಕು ನಾವು, ಇದಕ್ಕೆ ಒಗ್ಗಟ್ಟಾಗಿ ನಾವು ಒಂದು ಪ್ರತಿಭಟಿಸಲೇಬೇಕು ಅನ್ನೋದು ನನ್ನ ಒಂದು ಒತ್ತಾಯದ ಒಂದು ವಿನಂತಿ ನಿಮ್ಮ ಹತ್ರ. So take care.